ಗ್ರಾಮಸ್ಥರ ಬಗ್ಗೆ ಬಹಳ ದೊಡ್ಡ ಚರ್ಚೆಗಳು ನಡೀತಾ ಇದಾವೆ ಮುಖ್ಯವಾಗಿ ಒಂದ್ ಕಡೆ ಸಮೀರ್ ಎಂ ಡಿ ಮತ್ತೆ ಮಾಸ್ಕ್ ಮ್ಯಾನ್ ವಿಚಾರ ನಡೀತಾ ಇದೆ ಮತ್ತೊಂದು ಕಡೆ ಬಿಜೆಪಿ ಧರ್ಮಸ್ಥಳ ಚಲೋ ಹಮ್ಮಿಕೊಂಡಿದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಅಭಿಯಾನ ಶುರು ಮಾಡಿದ್ದಾರೆ ಬಿಜೆಪಿ ಅವರು ಈಗ ನೀವು ಧರ್ಮಸ್ಥಳದ ವಿಚಾರದಲ್ಲಿ ಅಂದಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಅವರು ಮತ್ತು ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು ಅವ್ರ ಹೇಳಿಕೆಗಳನ್ನು ನೋಡಿದಾಗ ಬಹಳ ಸ್ಪಷ್ಟವಾಗತ್ತೆ ಸೌಜನ್ಯ ಪ್ರಕರಣದಲ್ಲಿ ಅದು ತನಿಖೆ ಆಗಬೇಕು ಅಂತ ಹೇಳಿ ಧರ್ಮಸ್ಥಳದಲ್ಲಿ ಹೋಗಿ ಭಾಷಣಗಳು ಬಿದ್ದಿರೋದು ಇವರು ಇವತ್ತು ಏಕಾಏಕಿ ಬದಲಾವಣೆ ಆಗಿರೋದು ಈಗಾಗಲೇ ನಾನು ಎರಡು ಹಿಂದುತ್ವ ಗುಂಪಿನ ಘರ್ಷಣೆ ಅಂತ ಹೇಳಿ ಈಗ ಎಸ್ ಐ ಟಿ ಮಾಡಬೇಕು ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿ ಈ ಎಸ್ ಐ ಟಿ ಮಾಡುವಾಗ ಏನಾದ್ರೂ ಸರ್ಕಾರದವರು ಅದಕ್ಕೆ ಕಾಲ ಮಿತಿ ಮಾಡಿಲ್ಲ ನಾನು ನಾನಾದ್ರೂ ಸರ್ಕಾರದಲ್ಲಿ ಒತ್ತಾಯ ಮಾಡೋದೇನಂದ್ರೆ ಆ ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಬಹಳಷ್ಟು ಸಾರ್ವಜನಿಕರ ನಂಬಿಕೆ ಇರೋದ್ರಿಂದ ಇದು ಬಹಳ ಉದ್ದ ಕೆಳ್ಕೊಂಡು ಹೋಗ್ಬಾರ್ದು ಕಾಲಮಿತಿ ಇಟ್ಟು ಅದನ್ನ ಆದಷ್ಟು ಬೇಗ ಎಸ್ ಐ ಟಿ ತನಿಖೆ ಮಾಡಿ ಸತ್ಯವನ್ನು ಹೊರತಕ್ಕಂಥದ್ದು ಒಳ್ಳೇದು ಯಾಕಂದ್ರೆ ಎಸ್ ಐ ಟಿ ದೇವಸ್ಥಾನದವ್ರು ಯಾರನ್ನೂ ಕೂಡ ಅವರು ತನಿಖೆ ಮಾಡ್ತಾ ಇಲ್ಲ ದೇವಸ್ಥಾನವನ್ನ ತನಿಖೆ ಮಾಡ್ತಾ ಇಲ್ಲ ಯಾರು ಹೇಳಿಕೆಗಳು ಕೊಟ್ಟಿದ್ದಾರೆ ಅದು ಸಮೀರ್ ಇರ್ಬೋದು ಮತ್ತೆ ಮಾಸ್ಕ್ ಮ್ಯಾನ್ ಅಂತ ಏನು ಹೇಳ್ತಾ ಇದ್ದೀನಿ ಅವ್ರು ಹೇಳಿದ್ರೆ ತನಿಖೆ ಮಾಡ್ತಾ ಇದ್ದಾರೆ ತನಿಖೆ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ ಈ ದೇಶದಲ್ಲಿ ರಾಮಾಯಣದಲ್ಲೇ ನೀವು ನೋಡಿದಾಗ ಸೀತಾದೇವಿನೂ ಕೂಡ ಪರೀಕ್ಷೆ ಮಾಡಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಆದ್ದರಿಂದ ಬಹಳಷ್ಟು ಧಾರ್ಮಿಕತೆಯಿಂದ ಮಾತಾಡ್ತಕ್ಕಂಥ ಜನ ಇದನ್ನು ಯೋಚನೆ ಮಾಡಬೇಕಾಗತ್ತೆ ರಾಜಕಾರಣಕ್ಕೋಸ್ಕರ ಧರ್ಮಸ್ಥಳವನ್ನು ಅಂತ ಈಗ ಬಿಜೆಪಿ ಪ್ರಯತ್ನ ಮಾಡ್ತಿದ್ಯಾ ಸರ್ ಯಾಕೆಂದ್ರೆ ನೋಡಿ ಒಂದ್ ಕಡೆ ಫೇರ್ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನಗತ್ಯ ಧರ್ಮಸ್ಥ ದೇವಸ್ಥಾನವನ್ನ ಈ ಒಂದು ಪ್ರಕರಣದ ಒಳಗಡೆ ತಗೊಂಡ ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ ಅಂತ ಈಗ ಅನಗತ್ಯವಾಗಿ ತರ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಇವರು ಧಾರ್ಮಿಕ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿ ಮುಚ್ಚೆ ಬರ್ತಾನೆ ಯಾಕಂದ್ರೆ ಹಲವಾರು ಧರ್ಮ ಭಾಷೆ ಪ್ರಾಂತಗಳಿರೋ ಇದರಲ್ಲಿ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಅವ್ರಿಗೆ ಜಯ ಸಿಗೋದಿಲ್ಲ ಧರ್ಮಸ್ಥಳದ ಅಣ್ಣಪ್ಪನೇ ಅವರಿಗೆ ಶಿಕ್ಷೆ ಕೊಡ್ತಾನೆ ಅನ್ನೋದು ನನಗೆ ನಂಬಿಕೆ ಇದೆ ಈ ದಕ್ಷಿಣ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ನಾಯಕರ ಒಳ ಘರ್ಷಣೆ ಈ ಬೆಳವಣಿಗೆ ಕಾರಣ ಅಂತ ಅಲ್ಲ ಅಲ್ಲ ನಾನು ಈಗಾಗಲೇ ಹೇಳಿದ್ದೀನಿ ಎರಡು ಗುಂಪು ಇದೆ ಅದು ಆರ್ ಎಸ್ ಎಸ್ನೇ ಎರಡು ಗುಂಪು ಒಂದು ದಕ್ಷಿಣ ಕನ್ನಡದಲ್ಲಿ ಇನ್ನೊಂದು ಘಟ್ಟದ ಮೇಲೆ ಇರೋರು ಗುರು ಪ್ರಬಲ ನಾಯಕರು ಆರ್ ಎಸ್ ಎಸ್ ಅಲ್ಲಿ ಅವರ ಸಂಘರ್ಷ ಇದನ್ನ ಈ ಧರ್ಮಸ್ಥಳವನ್ನ ಹರಾಜಾಗ್ತಾ ಇದೆ ಬೇಕಾಗಿಲ್ಲ ಎರಡು ಪ್ರಮುಖ ನಾಯಕರು ಸಂಘದ ಇಬ್ಬರು ಪ್ರಮುಖ ನಾಯಕರ ಈ ಒಳಜಗಳದಲ್ಲಿ ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ ಯಾರು ಸರ್ ಅದರಿಗೂ ಗೊತ್ತಿದೆ ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀನಿ